ಏ ಯಾಕೆ ಹೊಡಿತೀನಿ ನನ್ನ?
ನಾ ಯಾಕೆ ಹೊಡ್ಯಾಕತ್ತೀನಿ ಅಂತ ನಿನ್ಗೆ ಗೊತ್ತಿಲ್ಲ? ನೀ ಮಾಡಿರೋ ತಪ್ಪು ನಿನ್ಗೆ ಗೊತ್ತಿಲ್ಲ?
ಅದೇ ಅದೇ ಏನು ತಪ್ಪು ಮಾಡಿದ್ದೀನಿ?
ತಪ್ಪು ಮಾಡೀನಿ ಅಂತ ನನಗೆ ಕೇಳ್ತೀಯ ಮಗನೇ? ನೀ ಏನ್ ತಪ್ಪು ಮಾಡಿ ಅಂತ ಹೇಳ್ಬೇಕ ಮಗನೇ? ಅಲ್ಲಿ ಏನಾತಂತ ನಿಜ ಹೇಳು.
ಸಹನಾ, ಸಹನಾ, ಬಾರವ ಇಲ್ಲಿ.
ಏನಪ್ಪ ಏನಪ್ಪ?
ನಿನ್ ಸಾಲಿ ಫೀಸ್ ಕಟ್ಬೇಕಲ್ಲವ, ಲಾಸ್ಟ್ ಡೇಟ್ ಯಾವಾಗೈತೆ?
ಈ ತಿಂಗಳದಾಗ ಐತಿ.
ನಾ ದುಡ್ದಿದ್ದು ಬರೇ ಮನೆಗೆ ತಿನ್ನಕ್ಕೆ ಸಾಲವಲ್ದು, ಸಾಲಿ ಫೀಸ್ ಎಲ್ಲಿಂದ ಕಟ್ಬೇಕವ? ನಮ್ಮಂಥ ಕಷ್ಟ ಕಾಲ ಯಾರಿಗೂ ಬಂದಿಲ್ಲ ಇನ್ನು.
ಈ ತಿಂಗಳದಾಗ ಸಾಲಿ ಫೀಸ್ ಕಟ್ಟಲಿಲ್ಲ ಅಂದ್ರೆ ನನ್ನ ಹೊರಗೆ ಹಾಕ್ತಾರಂತ, ಸಾಲಿ ಕರ್ಕೊಳಲ್ಲಂತ, ಮತ್ತು ಎಕ್ಸಾಮು ಬರ್ಸಕ್ ಬಿಡಲ್ಲಂತ.
ನಮ್ಮ ಬಡತನ ಪರಿಸ್ಥಿತಿ ಹಂಗೈತವ. ಜಗತ್ತಿನಾಗ ಇಂಥ ಬಡತನ ಪರಿಸ್ಥಿತಿ ಯಾರಿಗೂ ಬರಬಾರ್ದಂತ ದೇವ್ರ ಹತ್ರ ಕೇಳ್ಕೊಂತೀನಿ ನಾನು.
ಹೋಗ ಬರೀ ಅದನ್ನ ಹೇಳ್ತೀನಿ, ನೀನು ಸಾಲಿ ಫೀಸ್ ಕಟ್ಟುವಲ್ಲಿ.
ಹೆಂಗಾರ ಮಾಡಿ ಕಟ್ತೀನಿ ತಡಿಯವ, ಸಾಲಿ ಫೀಸ್ ಎಲ್ಲ ಕಟ್ತೀನಿ. ನಮಗೆ ನೋಡಿದ್ರೆ ಸಾಲ ಊರು ತುಂಬ ಇಷ್ಟು ಉದ್ದ ಐತವ. ಈಗ ಎಲ್ಲರ ಸಾಲ ಕೇಳಕ್ ಹೋದ್ರೆ ಯಾರೂ ಸಾಲನೂ ಕೊಡೋದಿಲ್ಲ. ಏನಾರ ಮಾಡಿ ಕಷ್ಟಪಟ್ಟು ದುಡ್ದ ನಿನಗೆ ಸಾಲಿ ಫೀಸ್ ಕಟ್ಟಬೇಕು. ಅಲ್ಲಿ ಮಟ್ಟ ಸ್ವಲ್ಪ ತಡ ಮಾಡ.
ನನ್ನ ಕಷ್ಟ ನನಗೆ ಅರ್ಥ ಆಗುತ್ತ, ಹೆಡ್ಮಾಸ್ಟರ್ಗೆಲ್ಲ ಅರ್ಥ ಆಗುತ್ತ. ಎಲ್ಲಾರ ಮುಂದೆನೂ ನನ್ನ ಎದ್ದು ನಿಂದ್ರಿಸಿ ಅವಮಾನ ಮಾಡ್ತಾರಪ್ಪ. ನಾವ್ ಯಾವ ತರ ಬದುಕಿದ್ವಿ ಅನ್ಸುತ್ತಪ್ಪ.
ನೀ ಅಳ್ಬೇಡವ, ನಂಗೆ ಎಷ್ಟೇ ಕಷ್ಟ ಆದ್ರೂ ನಾನು ದುಡ್ದು ಇನ್ನು ಎರಡು ಮೂರು ದಿವಸದೊಳಗೆ ನಿನ್ನ ಸಾಲಿ ಫೀಸ್ ಕಟ್ತೀನಿ. ನೀನು ಕಷ್ಟಪಟ್ಟು ಓದಿ, ಇಷ್ಟಪಟ್ಟು ಓದಿ, ನಾಳೆ ದೊಡ್ಡ ಹೆಸರು ಮಾಡಿ ನೌಕರಿ ತಗೊಂಡು ನಾನು ಚಂದಾಗಿ ನೋಡ್ಕೊಂಡು ಹೋದ್ರೆ ಅಷ್ಟೇ ಸಾಕು ನಮಗೆ.
ನಾ ಚೆನ್ನಾಗಿ ಓದಿ ನೌಕರಿ ತಗೊಂಡು ನಿನ್ನ ಸಾಕ್ತೀನಿ ಹೇಳಪ್ಪ. ಹೊಟ್ಟೆ ಹಸಿಯಾಕತೈತಪ್ಪ, ಬಾ ಊಟ ಮಾಡೋಣ ಬಾಪ್ಪ.
ಹ್ಞೂ ಹ್ಞೂ ಬಾರ. ನೀವು ಊಟ ಮಾಡಿ ಸಾಲಿಗೆ ಹೋಗವ, ನಾ ಕೆಲ್ಸಕ್ಕೆ ಹೋಗಿನ.
ಅಪ್ಪ ದೋಸ್ತ್ರ ಕುಂತಿರ ಟ್ಯಾಂಕಿನೊಳಗೆ
ಬಾ ಬಾ. ಇಲ್ಲ, ಕೆರೆ ದಂಡೆ ಕುಂತಿದೆ.
ಹಿಂಗ್ಯಾಕ್ ಮಾಡ್ತೀವಿ ದೋಸ್ತ? ಸುಮ್ಮರು
ಮತ್ತೆ ಟ್ಯಾಂಕಿ ಅಂತ ಗೊತ್ತಿದ್ರು ಮತ್ತೆ ಕೇಳ್ತಿಯಲ್ಲ ನೀನು.
ಅಲ್ವೋ, ಹಿಂಗ್ಯಾಕ್ ಮಾತಾಡ್ತೀವೋ ದೋಸ್ತ? ನಾವು ಟ್ಯಾಂಕಿನ ಹಳ್ಳಿ ಕುಂತಿ ಅಂತ ಕೇಳಿ ನಾನು ಹಂಗ್ಯಾಕ್ ಮಾಡ್ತಿದ್ದಿ?
ಮುಕ್ಕಳ ಹರ ಮಳಿನೂ ಆಗೈತೆ, ಅದ್ರ ಸಂಬಂಧ ಸುಮ್ಮ ಯಾವ ಕೆಲಸ ಇಲ್ಲ ಬೊಗಸಿಲ್ಲ ಕುಂತೀವಿ ಇಲ್ಲಿ.
ಯಾರು ಹರಿದೈತಿ ಮುಕ್ಕಳಿ?
ನಮ್ದ ಹರಿದೈತಿ,
ಇಲ್ಲ,
ಏನ್ ತೊಂದ್ ಹರ್ಕೊಂಡ್ಯಪ್ಪ?
ಅದನ್ನೆಲ್ಲ ತೋರ್ಸಕ್ಕಾಗತ್ತಾನ.
ಮತ್ತೆ ಮುಕ್ಕಳಿ ಹರಿದೈತಿ ಅಂತ ಒಂದು
ಏನ್ ತೊಂದ್ ಹರ್ಕೊಂಡ್ಯಪ್ಪ? ಯಪ್ಪ, ನೀಟಾಗಿ ಹರ್ಕೊಂಡಿಲ್ಲ.
ಕುಡುಗೋಲ್ ತಗೊಂಡು ಹಿಂಗೆ ಮಾಡಿ ಹಿಂಗೆ ಹರ್ಕೊಂಡೇನ?
ಮೊನ್ನೆ ಹೋಗ್ಯಾವು, ನನಗೇನ ಹಿಡಿದು ಕೊಟ್ಟಿಲ್ಲ ಇನ್ನ ಅವು.
ಅಲ್ಲಿ ತಮ್ಮ, ನಿಮ್ ಮುಕುಳಿ ಹರ್ಕೊಂಡೆ ಅಂತ ಹೇಳ್ತಿ, ಹೊಲಿಗೆ ಹಾಕೋರ್ ಯಾರ್ಲೇ?
ಇವ ಹಾಕ್ತಾನೆ, ಹಾಕಿಸ್ಕೋಗಪ್ಪ ಇವನ ಹತ್ರ ಹೊಲಿಗೆ.
ಡಾಕ್ಟರ್ ಕಿವಿ ನಾವು
ಡಾಕ್ಟರ್ಗೆ ಬೇಕಾಗಿಲ್ಲ ಹೊಲಿಗೆ ಹಾಕಕ್, ಡಾಕ್ಟರ್ಗೆ ಬೇಕಾಗಿಲ್ಲ. ಸೂಜಿ ದಾರ ತಗೊಂಡು ಫೋನ್ಸಿ ಹೊಲಿಗೆ ಹಾಕುದು ಇವನ ನಮ್ಮ ಊರಿಗೆ.
ತಮ್ಮ ನಮ್ ತಾತ ಡಬ್ನೈತೆ ಅಂತೂ ಸಣ್ಣ ಬೈಕ್ ಒಂದೊಂದ ಎಳಿ ಒಂದೊಂದ ಎಳಿ ತಕ್ಕೊಂಬಿಡಾರ ನಾವು.
ಹಾಗಾರ ಚೀಲ ಹೊಲೆ ಇದ್ದಾಗ ಅದನ ನಾನಂಕರ ಒಲೆಪ್ಪ ಯಪ್ಪ.
ಚೀಲಲ್ಲ ಬಂದ್ ಅಗದ ನಿಂದು.
ನನ್ನ ಹಾರಿ ನೋಡಿ
ಅಲ್ಲಿ ಗುಡ್ಡಿನ ಮ್ಯಾಗ ಇಟ್ಟಿದ್ದಲ್ಲೋ ನಿಂದ ಎಲ್ಲ ಇಲ್ಲಿ ತಾಯಿ ಇಲ್ಲೈತನು ಏನೈತು ಮಾರ್ರೆ ಅದು.
ಗುಡ್ಡದ ಮೇಲೆ ಎಲ್ಲ ಇಲ್ಲೇ ಐತೆ.
ಅವ್ವ ಹೊಸ ಇದು ಹಾರ್ ಇಟ್ಟಿತ್ತಲ್ಲ, ಹಾರ್ ಇಲ್ಲಿದು ಹೋಲೈತಿ
ಹ್ಮ್ ಬಾಯಿ ಇಟ್ಕೋ.
ದೋಸ್ತ. ಡಬ್ನ ಇದೈತಿ, ಸಣ್ಣ ಐತಿ, ಹೊಲ್ಗಿ ಹಾಕಿಸ್ಕೊಂತಿ ನೀಟಾಗಿ ಹಿಂಗ.
ಮೊನ್ನೆ ಆ ಊರಾಗ ಹೊಲಿಗೆ ಹಾಕಕ್ ಹೋಗಿದ್ದೆ ಅಂತ ಹೆಣ್ಮಕ್ಳು ಬರ್ದ ಕಳ್ಸ್ಯಾರಂತಲ್ಲ ನಿನ್ನ.
ಹೆಣ್ಮಕ್ಳು ಬರ್ದಿಲ್ಲ, ಇಲ್ಲ ಕೊಟ್ರು
ನಿಜ ಬರ್ದ ಕಳ್ಸ್ಯಾರನ?
ಅದೇನ್ ಸುಮ್ಮ ಕೊಡ್ತಾರ, ಹಾಕಿ ನುಗ್ಗ ಹಾಕಿರ್ಬೇಕು ಅವ್ನು ಬೇಸ್ನ್ಯಾಗ ನಮ್ಮ ಮುಂದೆ ಬಿಲ್ಡಪ್ ಕೊಡ್ತಾನ.
ನುಕ್ಕಲ್ಲ. ಮಾಮ ನೀ ಹೊಲಿಗೆ ಹಾಕು, ಮಾಮ ನೀ ಹೊಲಿಗೆ ಹಾಕಂತಿದ್ರು. ಹೊಲಿಗೆ ಹಾಕಿ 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 ಅನ್ನ ಮತ್ತ ಬಿಟ್ಟು
ಆತಪ್ಪ, ನಕ್ಕಿದ್ ಸಾಕು. ನನ್ನ ಮಗಳದು ಸಾಲಿಗೆ ರೊಕ್ಕ ಕೊಟ್ಟದೈತೆ, ನಾ ಕೆಲ್ಸಕ್ಕೆ ಹೋಗ್ಬೇಕು, ನಾ ಹೋಗ್ತೀನಪ್ಪ ಅಪ್ಪ.
ದೋಸ್ತ ನಾವು ಹೋಗೋಣ.
ದೋಸ್ತ ಏನು ಮಾಡೋದು ಅಂದ್ರ ರೊಕ್ಕದ್ದು ಭಾಳ ಅಡಚಣೆ ಆಗ್ಬಿಟ್ಟೈತಿ. ರೊಕ್ಕ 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 ಅನ್ನಂಗೆ ಆಗ್ಬಿಟ್ಟೈತಿ. ಒಟ್ಟ ರೊಕ್ಕನ ಇಲ್ಲಾರ್ದಾಗ ಆಗ್ಬಿಟ್ಟೈತಿ. ಏನು ಮಾಡ್ಬೇಕಂತ
ದೋಸ್ತ, ಎಷ್ಟು ನಿಯತ್ತಿಂದ ದುಡಿದ್ರು ಕೈಯಾಗ ರೊಕ್ಕ ನಿಂದ್ರವಲ್ಲು. ಹೆಂಗ್ ಮಾಡದ್ಲಿ ದೋಸ್ತ ಮುಂದಲ್ ವಿಚಾರ ಇದ?
ಮೋಸದಿಂದನ ರೊಕ್ಕ ಸಂಪಾದನೆ ಮಾಡಿದ್ರೆ ಏನೋ ರೊಕ್ಕ ಉಳಿಬೋದು, ಬರ್ಬೋದು.
ಅಂದ್ರ ನೀ ಹೇಳಿದ ಲೆಕ್ಕದ ನೋಡ್ರಿ, ಒಬ್ಬನ ಎದಿ ಮ್ಯಾಗ ಕಾಲಿಟ್ಟು ಬದುಕ್ಬೇಕು ಅನ್ನೋದು ಜೀವನದಾಗ ಆತ.
ಅದು ಮಾಡಿದ್ರೆ ಭಾಳ ಒಳ್ಳೇದ. ಅದು ನಿಯತ್ತಿನಿಂದ ಹೋದ್ರೆ ಏನು ಕೆಲಸ ಇಲ್ಲ,
ಮಾಡ್ಲಿ ಅದು. ಅಷ್ಟು ದುರ್ಬುದ್ಧಿ ಬ್ಯಾಡಪ್ಪ, ಒಳ್ಳೆ ರೀತಿಯಿಂದ ಬದುಕೊಂತ ಹೋಗೋಣಪ್ಪ.
ಅಷ್ಟ ಮಾಡೋಣ. ಏನಪ್ಪರ ಏನು ದುಡಿತೇನಪ್ಪ, ಅನಾಹುತ ಕೆಲಸ ಮಾಡವ.
ಏ ನೆನ್ಸತ್ಲೆ ಇಲ್ಲೇ ಬಂದಲ್ಲೋ ಮರ,
ಒಂದು ನಿಮ್
ಯಾಕೋ ಹುಸಪ್ಪ ಬಸಪ್ಪ ಇಲ್ಲೇ ಕುಂತಿರಲ್ಲ?
ಏ ಬಾರೋ
ಹಾಂ,
ಹಂಗ ಟೇಸ್ಟ್ ಅನ್ನಿಸ್ಬೇಕಲ್ಲಪ್ಪ.
ಕುಂದ್ರ ಬಾರೋ, ಹಂಗ್ಯಾಕ್ ಮಾಡ್ತಿ?
ಯಾಕೋ ಖುಷಿ ಆಗಿಲ್ಲೋ ಭಾಳ ಇವತ್ತ?
ಏನು ಖುಷಿ ಅನ್ನಕ್ಕೆ ಏನಿಲ್ಲಪ್ಪ. ಮೊನ್ನೆ ಕಾಸರಗೋಡು ದುಡಿಯಕ್ಕೆ ಹೋಗಿದ್ದೆ ನಾನು ಮೂರು ತಿಂಗಳ.
ಹ್ಞೂ
ಅಲ್ಲೇ ಒಂದು ಲಾಟ್ರಿ ತೊಗೊಂಡಿದ್ದೆ ಬರುವಾಗ, ಹತ್ತು ಲಕ್ಷ ರೂಪಾಯಿ ಲಾಟ್ರಿ ಬಂದೈತೆ.
ಹ್ಞೂ ಏನು ದೋಸ್ತ ನಿಂದ ನಸೀಬಿನ ತೆರೆದು ಹೋಗ್ತಲ್ಲ.
ಎಷ್ಟು ಕಷ್ಟ ಇತ್ತು, ಈಗ ಹತ್ತು ಲಕ್ಷ ರೂಪಾಯಿ ಲಾಟ್ರಿ ಬಂದಿದ್ದಕ್ಕೆ ನನ್ನ ಮಗಳ ಸಾಲಿಗೆ ಅದಕ್ಕೆ ಇದಕ್ಕೆ ಎಲ್ಲಕ್ಕೂ ಆಗತ್ತಪ್ಪ. ಮನ್ಯಾಗ ನೆನೆಸ್ಕೊಂಡು ಹೋಗ್ತೀನಿ ಇನ್ಮೇಲೆ.
ತುಂಬ ಇಲ್ಲಿ ನೋಡೋಣ ಅದು ಹೆಂಗಿದೆ.
ಏಯ್ ಕೊಡಲ್ಲ.
ನಿನ್ನ ಕಷ್ಟ ಎಲ್ಲ ಪರಿಹಾರ ಆತ್ ಬಿಡಪ್ಪ.
ಏ ನೋಡೋಣ ಕೊಡು.
ಹಾಗಾರ
ಯಾಕೆ ನಿಂಗೊಂದಿಷ್ಟು ಬೇಕನಪ್ಪ?
ಕೊಟ್ಟಿದ್ರೆಲ್ಲ ಬೇಸಿತ್ತು.
ನೀವು ಮಾತಾಡ್ಕೊಂಡು ಕುಂದ್ರಿ, ನಮ್ಮ ಮನೆಗೆ ಹೋಗ್ತೀನಿ.
ಏ ಹತ್ತು ಲಕ್ಷ ರೂಪಾಯಿ ಸಿಕ್ಕೈತೆ ಅಂತ ಹೇಳಿ ಇವ ಎದ್ದು ಹಂಗ ಚೀಂಬೋಕಣ ಲೇಪ ನಮ್ಮನ್ನ.
ಮತ್ತು ರೊಕ್ಕ ಬಂದ್ರೆ ಹಂಗಪ್ಪ ಹೋಗಿ ಎಲ್ಲರೂ ನಮ್ಮ ತ್ಯಾಗ ಯಾರು ಇರಲ್ಲ, ಎಲ್ಲರೂ ಹೋಗೇ ಬಿಡ್ರ ಅವರು.
ಹ್ಞೂ ಹಂಗ ಪುಟಕನ ಎದ್ದು ಓಡೋಕಣ
ತಾವು ರೊಕ್ಕ ಬಂದ್ವು ಅಂದ್ರೆ ಮುಗೀತು, ಹೋಮ ನಾವು.
ನಡಿಯಪ್ಪ ಹಾಗಾರ.
ಅಣ್ಣ ನನಗೊಂದ್ ಕುರ್ಕುರಿ ನಿನಗೊಂದ್ ಕುರ್ಕುರಿ, ಎರಡೆರಡು ತಗೊಳಂಗಿಲ್ಲ. ಹಾ
ಎರಡು ಜ್ಯೂಸ್ ಬಂದದಲ್ಲಿ, ನಿಂಗೊಂದು ನಂಗೊಂದು.
ಹಾ. ಏಯ್, ಯಾರ ನೀನು? ಗಾಡಿ ತಗೊಂಡ್ ಅಡ್ಡ ಬರ್ತೀರಲ್ಲ, ನಾವ್ ಹೋಗಾಕತ್ತಿದ್ ಕಾಡ್ ಕಾಣಿಸುತ್ತಾನೆ ಇಲ್ಲ ನಿಂಗ?
ಸರ ಗಾಡಿ ತೆಗಿತೇನು ಒದೆ ಅಂದೆ ನೀನು. ನೀ ಯಾರ?
ಹಳೆ ಪಿಕ್ಚರ್ ಬರೋ ರೌಡಿನೂ ನಾ ಅಲ್ಲ, ರಿಯಲ್ ಹೀರೋ ನಾನು.
ಅಯ್ಯೋ ತಮ್ಮ, ಹಳೆ ಪಿಕ್ಚರ್ನ ಬರ್ತಿದ್ಲಲ್ಲ ಹೀರೋನಿ ಮಾಳಶ್ರೀ, ಅವ್ರ ಗತೆ ಹೆಂಗ್ ಬೇಕು ಶ್ಶ ಅಂತ ಇಟ್ಟ ಬಿಡ್ತೀನಿ ನಾನು. ಬಾ ತಾಕತ್ತಿದ್ರ.
ಓಹೋ, ಪಟಾಕಿ ತರ ಮಾತಾಡ್ತಿಲ್ಲ, ಅದಕ್ಕೆ ನಮ್ಮ ತಮ್ಮ ನೀನು ಇಷ್ಟಪಟ್ಟಾನ. ವಾ ವಾ.
ಯಾರೋ ನಿಮ್ ತಮ್ಮ ಕರ್ಸಲ್ಲಿ ಗನ್ಮಗ ಇದ್ರ.
ನೀವಿಬ್ರು ಇಷ್ಟು ಮಾತಾಡಕ್ ಕುಂತೀರ ಅಂದ್ರೆ ನಿಮ್ಗೆ ಒಂದು ಕತಿ ಕಾಡ್ಸೇ ತೀರ್ತೀನಿ. ನಿನಗ ನನ್ನ ತಮ್ಮನ ಜೋಡಿ ಮದುವೆ ಮಾಡೇನೆ ನಾ ತೋರಿಸ್ತೀನಿ
ಅಯ್ಯಯ್ಯ, ಹೌದಾ? ಬಾ ಇಡ್ತೀನಿ ಇಬ್ಬರಿಗೂ.
ನೋಡಿಕೆಂತೆ.
ಹೋಗ ಬಂದೆ. ಬಾ ನಾ ಚಿಪ್ಸ್ ತೊಗೊಂಬರಮ್ಮನ.
ಸರಣ
ಎಲ್ಲೋ ಹೇಳಿಕೆ ಅಂಗಡಿ ಅಂಗಡಿ ಹೋದ್ಲ ಏನು ಸಣ್ಣ?
ಕಾಡ್ಸಿದ್ದು ನಿಜ ನಾನು, ಆದ್ರೆ ನಾನು ಏನು ಮಾಡಿಲ್ಲ ಹುಡುಗಿ.
ಹಾ
ಕಾಡ್ಸಿದ್ದಂತೂ ನಿಜ, ಆದ್ರೆ ಏನು ಮಾಡಿಲ್ಲ, ನಾನು ಏನು ಮಾಡಿಲ್ಲ.
ಹಾ ಇಷ್ಟು ಹೊಡೆದ್ರು ನೀ ಬಾಯ್ ಬಿಡ್ತಾ ಇಲ್ಲ ಅಂದಮೇಲೆ ಸತ್ಯ ಇರ್ಬೋದು. ಏನಂತ ವಿಚಾರಿಸಿ ನೋಡ್ತೀನಿ. ಅಕಸ್ಮಾತ್ ನಿನ್ನ ಮೇಲೆ ಏನಾರ ಡೌಟ್ ಬಂದ್ರೆ ನಿನ್ನ ಜೀವಂತ ಉಳ್ಸೋದೇ ಇಲ್ಲ ಮಗನೇ. ಸರಣ ಎಲ್ಲಿ ಹೋದ್ಲಿಕ್ಕಿ? ಸರಣ ಸರಣ ಎಲ್ಲಿ ನಮ್ಮ ಸರಣ? ಅಲ್ಲೋ, ನನ್ನ ಮಗಳು ನೋಡಿದೇನ ಸರಣ?
ಇಲ್ಲ, ಯಾವನೋ ಒಬ್ಬ ಕಾಡ್ಸಾಡಕತ್ತಿದ್ದ, ಬಡ್ತ ಬಡದು ತಿರುವೆ ಅವನ ಅವನ್ನ ಕೇಳುವಾಗ ಅಂದ್ರೆ ಗೊತ್ತಾಗತ್ತೆ ನೋಡಿ ನಿನಗೆ.
ಇವನಲ್ಲ ನನ್ನ ಮಗ.
ನನಗಾದ್ರೆ ನಾಯಿ ಹೊಡೆದಾಗ ಹೊಡ್ದೇನೆ, ಈಗ ಹೊಡ್ಯಾಕ ಬಂದಿ. ನಾ ಏನು ತಪ್ಪು ಮಾಡಿ ಅಂತ ಹೊಡ್ಯಾಕ ಕುಂತೇನೆ? ಬಿಡಣ ಬಿಡಣ.
ಈಗ ನಮ್ಮ ದೋಸ್ತ್ ಹೇಳಿದ್ಕ ಒಂದ್ಸಲ ಹೊಡೆದಿನ ನಾನು ನಿನ್ನ. ಈಗ ಪೂರ್ತಿ ಅನುಮಾನ ನಿನ್ ಮೇಲೆನೆ ಐತೆ. ನಿಜ ಹೇಳ್ತೀನಿ ಇಲ್ಲ? ಏ.
ಹೇಳ್ತೀನಿ ಅಣ್ಣ, ಅಣ್ಣ ಅಣ್ಣ ಹೇಳ್ತೀನಿ.
ನಮ್ಮ ಅಪ್ಪ ಬೇರೆ ಹೊಲಕ್ಕೆ ಹೋಗ್ಯಾನ, ಕಂಡಾಪಟ್ಟಿ ದೂರ ಐತಿ, ಅಡ್ಡಾಡಕ್ಕಾಗಲ್ಲ ಅಣ್ಣ. ಇಲ್ಲಿ ಭಯ ಆಗುತ್ತಣ್ಣ ನಂಗ.
ನಾನು ಬರ ಕಾಲ್ ಬ್ಯಾನ್ ಹಾಕುಂತ ನಮ್ಮ ಮನ್ಯಾಗ ಹೇಳ್ ಬಂದಿಲ್ಲ. ನಾ ನಮ್ಮ ಮನ್ಯಾಗ ಬೈತಾರ, ನಾ ಹೋಗ್ತೀನಿ.
ಏ ಅಣ್ಣ ಬಾರಣ್ಣ, ಅಣ್ಣ ಬಾ
ಮನ್ಯಾಗ ಬೈತಾರ.
ಅಣ್ಣ ಬಾ ಅಂದ್ರೆ ಅಣ್ಣ ಬಾ. ನನ್ನ ಸಲುವಾಗಿ ಯಾಕೆ ಬೈಸ್ಕೊಂತಿ ಅಣ್ಣ ನೀನು? ಆಯ್ತಾಳ ನಾ ಹೋಗೋಣ ಅಣ್ಣ. ಅಣ್ಣ ಬೇರೆ ಹೋಗ್ಬಿಟ್ಟ, ನಾ ಒಬ್ಬೇಕೆ ಅದೀನಿ, ಹೆಂಗೆ ಮಾಡುದೀಗ? ಕಾಡು ಬೇರೆ ಐತಿ, ಇದು ನೋಡಿದ್ರೆ ಭಯ ಆದಂಗ ಆಗುತ್ತ. ಥು. ಹೋಗೇ ಬಿಡು ಬಾ, ಮತ್ತೇನ್ ಮಾಡೋದು?
ಏಯ್ ಸಣ್ಣ ಮೈ ಕಡಿತೈತ ನೀನು.
ನೋಡಿದ್ರೆ ಇಷ್ಟು ಸಣ್ಣಕ್ಕಿದಿ ನೀ, ಇಷ್ಟು ಮಾತಾಡಕ್ ಕುಂತಿ ಅಂದ್ರೆ ನಮ್ಮ ತಮ್ಮನ ಜೋಡಿ ಮದ್ವೆ ಮಾಡೇನ ತೋರ್ತೀನಿ ಬಾ. ನಮ್ಮ ತಮ್ಮನ ಜೋಡಿ ಮದ್ವೆ ಮಾಡೇನ ತೋರ್ತೀನಿ.
ಬಿಡು, ನಮ್ಮ ಅಪ್ಪ ಬಿಡು.
ಏ, ಆ ಹುಡುಗಿನ ಎದಕ್ಕೆ ಹೇಳ್ಕೊಂಡು ಹೊಂಟೀನಿ? ಹಾ, ಅವ ನಮ್ಮ ದೋಸ್ತನ ಮಗಳಕ್ಕಿ. ಹಾ, ಎದಕ್ಕೆ ಹೇಳ್ಕೊಂಡು ಹೊಂಟೀನಿ? ನೋಡ್ರಪ್ಪ, ನಮ್ಮ ತಮ್ಮ ಆಕಿನ ಇಷ್ಟಪಡಾಕ ಕುಂತಾನ, ಅದಕ್ಕೆ ನಾನು ಆಕಿನ ಕರ್ಕೊಂಡು ಹೊಂಟೀನಿ.
ಏ, ಆಕಿ ನಮ್ ದೋಸ್ತನ ಮಗಳದಾಳ.
ಇದ್ರ ನಾ ಏನ್ ಮಾಡ್ಬೇಕು? ನಮ್ಮ ತಮ್ಮ ಇಷ್ಟಪಟ್ಟಾನ, ನನ್ನ ತಮ್ಮನ ಸಲುವಾಗಿ ನಾ ಜೀವ ಕೊಡಕ್ಕಾದ್ರೂ ಸೈ, ಏನ್ ಮಾಡಕ್ಕಾದ್ರೂ ಸೈ.
ನಿಮ್ ತಮ್ಮ ಇಷ್ಟಪಟ್ರೆ ನಾವೇನ್ ಮಾಡ್ಬೇಕು? ಸಣ್ಣ ವಯಸ್ಸಿಂದ ಐತಿ, ಹೊಡಿಲ್ಲ ಮಗನ ಹೊಕ್ಕೆ.
ನೋಡ್ಕೊಂತೀನಿ ಒಂದ್ ಕೈ. ಏ ಬಾಯ್, ಅವ ಅಪ್ಪತ್ತೆ ಕರ್ಕೊಂಡು ಹೋಗ್ತೀವಿ ಬಾ.
ಇವರು ನನ್ನ ಎದುರಿಸಿ ಕಳಿಸಿ ಇವ್ರು ಏನು ಮಾಡಕ್ ಕುಂತಾರ? ಅವಿ ಯಾಕೆ ಕೇಳ್ಕೊಂಡು ಹೊಂಟಾರ? ನಾನು ನಮ್ಮ ತಮ್ಮಗೆ ಮದ್ವೆ ಮಾಡಿಸ್ಬೇಕಂತ ನಾ ಮಾಡಿದ್ದೆ, ಇವ್ರು ಏನೋ ಮಾಡಕ್ ಕುಂತಾರ ನೋಡ್ಬೇಕು. ತಡಿ ತಡಿ.
ಅಣ್ಣ ಹೇಳ್ತೀನಿ ಅಣ್ಣ, ಅವತ್ತಂತೂ ಕಾಡ್ಸಿದ್ ನಿಜ ಅಣ್ಣ. ಆದ್ರ ನಿಮ್ಮ ಗೆಳೆಯರು ಬಂದ್ರೆ ಆಕಿನ ಕರ್ಕೊಂಡು ಹೋದ್ರು. ಇಷ್ಟಂತೂ ನಡೆದೈತಣ್ಣ. ಆ ಮುಂದೆ ಏನಾಗೈತೆ ನಂಗೆ ಗೊತ್ತಿಲ್ಲ ಅಣ್ಣ, ಬಿಟ್ಬಿಡಣ್ಣ ಅಣ್ಣ. ಇಷ್ಟಂತೂ ನಡೆದೈತಣ್ಣ, ಬಿಟ್ಬಿಡಣ್ಣ. ನಿಮ್ಮ ಗೆಳೆಯರು ಕರ್ಕೊಂಡು ಹೋದ್ರಣ್ಣ.
ಇಷ್ಟು ಹೇಳಿದಲ್ಲ ಮಗಣ, ಸಾಕು ಹೋಗು. ಆ ನನ್ನ ಮಕ್ಕಳು ಏಳು ಬಿಲ್ದಾಗಿದ್ರು ಒಬ್ಬೊಬ್ಬರನ್ನ ಜೀವಂತ ಸುಡ್ತೀನಿ.
ಮಕ್ಳಾಗಿ ಬೆಚ್ಚು ನೋಡ್ರ ನಿಮ್ಮ ಅಯ್ಯ, ಹೆಣ್ಮಕ್ಳಾಗಿರಿ ಅದಕ್ಕೆ ಹಿಂಗ್ ಗಟ್ಟಿರಿ. ಬಿಚ್ಚು ನೋಡ್ರಿ ಗಣಮಕ್ಳಾಗಿ, ಗಣಮಕ್ಳಾಗಿ ಬಿಚ್ಚ್ರೆ ನಿಮ್ಮ ಹೆಂಗಸರ್ ಗತೆ ಕುಂದಿರ್ತೀರಲ್ಲ, ಗಣಮಕ್ಳಾಗಿ ಬಿಸ್ರಿ. ನಮ್ಮಪ್ಪ ಬರ್ಲಿ ಹೇಳ್ತೀನಿ.
ಲಾಡನ
ಹ್ಞೂ ಹೌದು ಲಾಡು, ನೀವೇನು ಪಾಡನು
ಏನಿಲ್ಲ, ಬಂದಕ್ ಇಷ್ಟ ಬಿಡ್ತೀನಿ ನಿಮ್ಮ ಅಪ್ಪನ.
ಬಂದುಕನ? ಬಾ ನೋಡು ಬಾ, ಬೇರೆ ಇತ್ತಂದ್ರೆ ಮಾಡ್ಬಾ.
ಹತ್ತು ಲಕ್ಷ ರೂಪಾಯಿ ಕೊಟ್ರೆ ನಿಮ್ಮ ಅಪ್ಪನಿಗೆ ಕಳಿಸ್ತೀನಿ ವಾಪಸ್, ಇಲ್ಲಿಕಂದ್ರ ಖಲಾಸ್.
ನಮ್ಮ ಅಪ್ಪನ ಫ್ರೆಂಡ್ ಅದೀನಂತೇಳಿ ನಂಬಿಕೆಯಿಂದ ಬಂದ್ರ ಹಿಂಗತ್ರ ಕಟ್ಟಾಕೀರ ರೊಕ್ಕಕ್ಕೋಸ್ಕರ. ಹಾ ಹಾ ನಮ್ ಸೀಮಾ ಬಂತ ನೋಡಲ್ಲಿ. ಇಷ್ಟು ದಿನ ಕಾಡ್ನಾಗಿತ್ತು, ಈಗ ಇಲ್ಲಿ
ಏ ಮಿತ್ರ ದ್ರೋಹಿಗಳ, ಬೆಳಗ್ಗೆಯಿಂದ ಸಂಜೆವರೆಗೆ ನನ್ನ ಜೊತೆನೂ ಕೂಡಿ ಅಡ್ಡಾಡಿ ಈಗ ನನ್ನ ಮಗಳನ್ನ ಕಿಡ್ನಾಪ್ ಮಾಡಿ ರೊಕ್ಕದ ಆಶಕ್ಕೋಸ್ಕರ ನಂಬಿಕೆನ ಹಾಳು ಮಾಡ್ಕೊಂಡ್ರಿ. ನನ್ನ ದೋಸ್ತರ ಅಂತೇಳಿ ಇಬ್ಬರನ್ನು ಬಿಟ್ಟಿನಿ ಮಕ್ಕಳ, ಇಲ್ಲ ಅಂದ್ರೆ ನಿಮ್ ಇಬ್ಬರನ್ನೂ ಉಳಿಸ್ತಾ ಇರ್ಲಿಲ್ಲ.
ನಿನ್ನ ಜೀವದ ಆಸೆ ತಗೊಳಕ ನಾವು ಶಂಡ್ರ ಅಲ್ಲ. ಮಗಳು ಬಿಲ್ಡಪ್ ಕೊಡ್ತಿದ್ಲಲ್ಲ ಹುಲಿ ಸಿಂಹ ಅಂತೇಳಿ, ಎಲ್ಲಿ ಹೋತು ನಿನ್ನ ಗಂಡಸ್ತನ?
ನಿನ್ನ ಮಗಳು ಟೈಗರ್ ಪ್ರಭಾಕರ್ ತರ ಬಿಲ್ಡಪ್ ಕೊಟ್ಲು, ನೀ ನೋಡಿದ್ರ ಇಲಿ.
ನಿಮ್ ಥರ ಹಂದಿಗಳ ಥರ ಗುಂಪು ಕಟ್ಕೊಂಡ್ ಬಂದಿಲ್ಲ ಇಲ್ಲಿ ನಾನು. ಸಿಂಗಲ್ ಆಗಿ ಬಂದಿರೋ ಸಿಂಹ ಕಣ ಇವು. ಸಹನ, ನೀ ಆ ಕಡೆ ಕುತ್ಕೋಗೋಗಿ. ಈ ನನ್ನ ಮಕ್ಕಳದ ನಂಬಿಕೆ ದ್ರೋಹ ಮಾಡ್ಯಾರಲ್ಲ, ಈ ದ್ರೋಹಿ ಈ ದ್ರೋಹಿ ದ್ರೋಹಿ ಈ ದ್ರೋಹಿ ಇದು ರಕ್ತ ಪಾತನ ಮಾಡ್ತೀನಿ ಮಾಡ್ತೀನಿ. ನಂಬಿಕೆ ದ್ರೋಹಿಗಳ. ಸಹನ ಬಾ.